ಮಾಡ್.
ಏಯ್ ಇಷ್ಟು ಮಂದ್ಯಾಗ ಕಡೆ ಮಾಡಂದ್ರ ಅಲ್ಲಿ ಏನ್ ಮಾಡ್ತಾರ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಬಂದು ನೀ ಮಾಡಂದೆ ಅಂದ್ರೆ ಹೊಸು ಮೊದಲ ಬರಿಗೇಟ್ ಕೂತಾವು. ಏನು ಬೆನ್ ಹತ್ತಿರ? ಏಯ್ ಅವ್ರಿಬ್ರು ಆಧಾರ್ ಕಾರ್ಡ್ ಇಸ್ಕೋ, ಅವಿ ಇಸ್ಕೋ ಅವರು ಲಿಂಕ್ ಮಾಡಕ.
ಹ್ಮ್ ನಾ ಯಾಕೆ ಇಸ್ಕೋಬೇಕು? ಹೋಗ ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತಿಲ್ಲ ಅಂತ
ಏಯ್ ಏಯ್ ನೋಡಲ್ಲಿ, ಏಯ್ ಅವ್ರನ್ನಲ್ಲಿ ನೋಡಿದ್ದು ಮಳಿ ಬರುವಂಗಾಗೈತ್ ನೋ.
ಹಂಗಂದ್ಯಾ?
ಏನ ಏನ ಅಂತಾರಲ್ಲ ಅದಕ್ಕ?
ಮಾಡ್.
ಏಯ್ ಇಷ್ಟು ಮಂದ್ಯಾಗ ಕಡೆ ಮಾಡಂದ್ರ ಅಲ್ಲಿ ಏನ್ ಮಾಡ್ತಾರ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಬಂದು ನೀ ಮಾಡಂದೆ ಅಂದ್ರೆ ಹೊಸು ಮೊದಲ ಬರಿಗೇಟ್ ಕೂತಾವು. ಅಲ್ಲ ನಿನಗಂತ್ರ ಏನಿಲ್ಲ, ನಮಗಿಲ್ಲತ್ ಮಾಡಿ.
ಏಯ್ ಏಯ್ ಅದು ಮಾಡ್ ಮಾಡು.
ಏಯ್ ಬೇಕಂದ್ರ ಅಲ್ಲಿ ಮ್ಯಾಗ ಮಾಡ ಅವ್ರು ಕೂಡ ಇಲ್ಲನ.
ಆ ಹಂಗಲ್ಲ, ಅದು ಅದು ಮಾಡ್ ಮಾಡ್.
ಹಾ ಅಯ್ಯೋ ಏ ಏನು ಕಲಿಸಿವೋ, ಎಲ್ಲಿ ಬೇಕಲ್ಲೇ ಮಾಡತ್ತಾಳಲ್ಲಿಕ್ಕೆ.
ಮಾಡಲ್ಲ ಅದು. ಏವಿ ಮಾಡಲ್ಲ ಅದು, ಮೋಡ ಮೋಡ.
ಅಣ್ಣ
ಅದು ನಮ್ ಕಡೆ ಮಾಡ್ ಮಾಡ್.
ಏ.
ಅಲ್ಲ ನೀ ಅಪಿ ನಿಮ್ಮ
ಏ ಇಷ್ಟು ಬರ್ಗಿಟ್ರ ನೀವು ಅದು ನೀವ್ ಏನಂತೀರಿ?
ನೋಡಲ್ಲಿ. ಏಯ್ ಕಾರ್ಯಕ್ರಮ ಚಲುವಾದಾಗ ಎಲ್ಲಿದ್ರು?
ಹಾ ಏ ಅಲ್ಲಿ ಕುಂತಿದ್ರು,
ಈಗ ಈಗ ಎಲ್ಲಿ ಬಂದಾರ?
ಇಲ್ಲಿ ಬಂದರ.
ಇನ್ನೊಟ್ಟು ಮುಗಿದ್ ನಿಂದು ಮುಗಿದು ಸನ್ಯಕ್ಕೆ ಬಂದಾಗ ಅವ್ರು ಇಲ್ಲೇ ಇರ್ತಾರ. ಅದಕ್ಕೆ ಕೊಟ್ಟ ಅವ್ರ ಮುಂದೆ ಮಾಡಣ ಬೇಡ ನೀ.
ಅಲ್ಲ ಅದು ಮಾಡಂತಿ, ನೀವ್ ಏನಂತೀರಿ? ಏನಂತೀರಿ?
ಇಲ್ಲಿ ಬಾ,
ಏ ತಂಗಿ ಜೊತೆ ನೀಗುತ್ತ ನೀವ್ ಮಾತಾಡಂಗಿಲ್ಲ, ಅದಕ್ಕೆ ನಮಕ್ಕ ಕೊಡ್ತೀವಿ.
ಕೊಡು ಮೈ ಕೊಡು.
ಅಕ್ಕ ಬಾ ಅಕ್ಕ, ಏ ಬಾ
ಏ ಬಂದ್ ಮಾಡ, ಏ ಬಂದ್ ಮಾಡು. ಇಲ್ಲಿ ಏನ ಇಲ್ಲ ಬಾಕ ಅದ ಇದ್ರಲ್ಲ
ಬಾಕ, ಇಲ್ ಬಾಕ ಅಕ್ಕ. ಹೆಣ್ಮಕ್ಳು ಮರ್ಯಾದೆ ಪ್ರಶ್ನೆ ಐತಿ, ಇಲ್ಲಿ ಬಾಕನಿ.
ಅದು ಇಲ್ಲನ ಈಗ ನಮ್ ಕೂಡ ಹವಾ ಮಾಡಕತ್ತೀರ ನೀವು.
ಹವಾಮ ಹವಾ.
ಹಾ, ಮತ್ತ ನೀವು ಒಂದ್ ಹೆಣ್ಣಿನ ಕೂಡ ಈಕ್ವಲ್ ಮಾಡತ್ತಿರಪ್ಪ ಅಂತ ತಿಳ್ಕೊಬೇಕ ನಾವ ಮೇಲಂತ.
ನಾವು ಹೆಣ್ಣಿನ ಕೂಡ ಕಬಡ್ಡಿ ಆಟ ಆಡ್ತೀವ, ಹವಾಗಿವ ಏನೋ ಮಾಡೋದಲ್ಲ.
ಕಬಡ್ಡಿ ಆಡೋದು ಬೇರೆ, ಅದು ಬೇರೆ, ಎಲ್ಲ ಒಂದೇನ ಅಲ್ಲ. ಹಾ, ಎಷ್ಟು ನಾವು ಮಾತಾಡತ್ತೀವಿ, ನೀವು ಹಸ್ ಮಾತಾಡಿದ್ರು ನಾವು ಬರೀ ಹೆಣ್ಮಕ್ಳು ಅನ್ಸಾಕತ್ತೀವಿ, ಗಂಡ ಮಕ್ಳಾಗಿ ಏನು ಮತ್ ನಾವು ಮಾತಾಡತ್ತೀವಿ, ನೀವು
ಹಾ ನೀವು ಮಾತಾಡಕ್ ನಾವೇನ್ ಬ್ಯಾಡ ಅಂದೀವಿ? ಇಡೀ ಬಸ್ಸ ನಿಮಗ್ ಕೊಟ್ಟಿವಂತ ಮಾತಾಡಕ್ ಮಾತು ಕೊಡುದಿಲ್ಲ, ಮೈ ಕೊಡುದಿಲ್ಲ.
ಎಲ್ಲ ಕೊಟ್ಟಿವಂತ ಮಾತಾಡಕತ್ತೀರಿ ನೀವು.
ಹಾ ನಿಮಗ
ಹಾ.
ಅಲ್ರಿ ಹೆಣ್ಮಕ್ಳು ಮಾತಾಡೋವರೆಗೂ ತಡಿಬೇಕ್ರಿ.
ಆದ್ರ ಬಾಳ ಜ್ಯೋತಿ ಬಾಳ ಅನ್ಯಾಯ ಐತಿ ನಮಗ ಗಂಡುಡ್ರಿಗೆ.
ಏಕ ಯಾಕ
ಬೇ ನೀವು ಪ್ರೆಗ್ನೆಂಟ್ ಆದ್ರ ಡೆಲಿವರಿ ಟೈಮ್ನಾಗ ಆರಾರು ಸಾವಿರ ರೂಪಾಯಿ ಕೊಡ್ತಾರ, ನಮಗೇನು ಕೊಟ್ಟಾರ?
ಏ
ಕಡೆಗೆ ಎರಡ್ ಸಾವಿರ ಬೇಡ ಅದಲ್ಲ ಕಾಕ.
ಕೊಡ್ತಾರ ತಗೋ, ನೀನು ಆಗುವಂತಿ.
ಏನ ಹಾ ಅದೇ ಒಂದಿನ ಶಾಯರಿ ಹೇಳ್ತಿಲ್ಲ ಹೇಳ. ವಾವ ಅನಸ ನಮ್ಮ ಹುಡ್ರು ಕೂಡ ಇನ್ನೊಮ್ಮೆ ಅನಸ
ಏ ಆಗಲೇ ಅನ್ಸಿದೆ. ಏ ಅಂತೀರಿಲ್ರಿ ಮತ್ತ ನೀವ್ ಅಂತೀರಂದ್ರ ಅಂತೀನಿ ನಾನು, ಅವ್ರ ಅಂತಾರಂದ್ರ ಅಂತೀನಿ.
ಅಣ್ಣ ಒಮ್ಮೆ ಅಂದ್ ನೋಡ್ರಿ ನೀವು ಹೇಳ್ತೀನಿ. ಹಾ ಹಾ
ಭೂಮ್ಯಾಗ ಬೆಳೆ ಐತ್ರಿ.
ಏಯ್ ನೀವು ವಾವ ಅನ್ನೋರ, ನೀವು ವಾವ ಅನಸ್ಬೇಕಾಕಿಗೆ.
ಏ ಏಯ್, ಏನದಂಗ್ ಮಾತಾಡಿದ್ರು?
ವಾವಾ ಮೋಂಕಾಯಿ.
ಆ ಭೂಮ್ಯಾಗ ಬೆಳೆ ಐತ್ರಿ,
ಯಾವ ಗೊತ್ತಿಲ್ಲ, ಅದು ಎಲ್ಲರಿಗೂ ಗೊತ್ತೈತಿ.
ಬಂದಕ್ ಬುಲೆಟ್ ಐತ್ರಿ.
ಅದನ್ನೇನಾರು ಹೊರತಂದ್ರೆ ಸೀದಾ ಜೈಲ.
ಈ ನಮ್ಮ ಸುರುಳಿ ಕಲ್ ಹುಡುಗರ ಮೈಯಾಗ
ತಿಂಡಿ ಹೆಚ್ಚೈತಿ, ಮಿಕ್ಕಿ ಬಂದ್ರ ಕಣಲ್ಲ.
ಇವ್ ಏನೇನೋ ಮಾತಾಡ್ತಾನ ನೋಡ್ರಿ. ಅದೇ ನಾವ್ ಹೆಣ್ಮಕ್ಳು ಮಾತಾಡಕ್ ಹೋದ್ರ ಹೋಗಿ ಕುಂತ ಬಿಡ್ತಾನ ಅಲ್ಲಿ, ಮಾತಾಡಕ್ ಆಗಲ್ಲ.
ನಾನು ಯಾವತ್ತೂ ಕುಂತಿಲ್ಲ ಯಾರಿಗೆ ಬೊಗ್ಗು ಮಗನು.
ಮತ್ತೆ ನಾವ್ ಹೆಣ್ಮಕ್ಳು ಮಾತಾಡೋವರ್ಗು ತಡ್ಕೋಬೇಕ್ರಿ.
ಯಾಕಂತ ಕೇಳ, ಈ ಸ್ಟೇಜ್ ಎಲ್ಲಿ ಹಾಕ್ಯಾರ ಗೊತ್ತನ?
ಹಾ, ಯಾಕ? ಎಲ್ಲಿ ಹಾಕ್ಯಾರ? ಭೂಮಿ ಮೇಲೆ.
ನಮ್ಮ ಉತ್ತರ ಕರ್ನಾಟಕದ ಗಂಡುಗಲಿ, ಗಂಡು ಭೂಮಿ, ಗಂಡು ರಂಗಭೂಮಿ ಸ್ಟೇಜಿನ ಮ್ಯಾಗ ಇವತ್ತು ನಾವು ಆರ್ಕೆಸ್ಟ್ರಾ ಮಾಡತ್ತೀವಿ.
ಹೌದು
ಎರಡು ದಿನದ ಹಿಂದೆ ಇಲ್ಲಿ ನಾಟಕ ನಡೆದೈತಿ, ಇವತ್ತು ನಾವು ಆರ್ಕೆಸ್ಟ್ರಾ ಮಾಡಕತ್ತೀವಿ. ಅದು ಗಂಡು ಕಲೆ.
ಹೌದೌದು, ಅದು ಗಂಡು ಕಲೆ.
ಆ ಗಂಡು ಕಲೆದೊಳಗ ಎಂಟು ವರ್ಷ ಪಳಿಗೆ ಬಂದ ಮಗನ ಏನ ನಿನಗ ಬಗತೀನಿ ಅಣ್ಣ.
ಅದ್ರಾಗ ಅಲ್ರಿ, ಆ ಗಂಡು ಕಲೆ ಒಳಗ ಹೆಣ್ಮಕ್ಳು ಇರ್ತಾರ, ಪಾತ್ರ ಮಾಡೋರ ತಿಳ್.